Good morning. ಇವತ್ತು ಏನಪ್ಪ ಅಂದರೆ ನನ್ನ ಸಿಸ್ಟರ್ದು ಬ್ಯಾಚುಲರ್ ಪಾರ್ಟಿ ಮಾಡ್ತಾಯಿದ್ದೀವಿ. ಸೊ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಏನಪ್ಪ ಒಂದು ಇವಾಗೆಲ್ಲ ಬರ್ತಡೇ ಅದೆಲ್ಲ ಸಪ್ರೇಟಾಗಿ ಮಾಡ್ತಾರಲ್ಲ, ಅಲ್ಲಿ ಮಾಡ್ತಾ ಇರೋದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀವಿ, ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ. ನಮ್ಮ ಸೋನು ಆ್ಯಂಡ್ ಅವರ ಫಿಯಾನ್ಸೆ ಕೂಡ ಬಂದಿದ್ದಾರೆ, ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾರೆ. ಲೇಟಾಗಿ ಹೋಯ್ತು, ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ಪೌಡ್ರೆಲ್ಲ ಬಳ್ಕೊಬಿಟ್ಟಿದ್ದೀನಿ.
ಹಲೋ,
ಸೊ ಗಾಯ್ಸ್ ನೋಡಿ, ರೆಡಿ ಆಗಿದ್ದೀವಿ. ನಾನು, ನಿಕ್ಕಿ, ಸೋನು ಅವರು.
ಸರಿ, ಟೈಪ್ ಮಾಡಿ ಕಳಿಸ್ತೀನಿ, ಅದು ಬುಕ್ ಮಾಡು.
ಅವರು ಏನಪ್ಪ ಬ್ಲೂ ಕಲರ್ ಹಾಕೊಂಡಿದ್ದಾರೆ.
ಇಲ್ಲ, ನಾನೇ ಬುಕ್ ಮಾಡ್ತೀನಿ ತಡಿ ಸೋನಿಗೆ.
ಹೇಳಿದೆ ತಾನೇ ನಾನು,
ಇಲ್ಲ, ಸಿಗ್ಲಿಲ್ಲ ಬ್ಲ್ಯಾಕ್.
ಕಳ್ಳಿ.
ಏನು? ಏನ್ರಲ್ಲ ಆಟೋದಲ್ಲಿ?
ಸೊ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಬೇಬಿ ನೋಡಿ, ಬೇಬಿ ಬೈಲಿ ಹಾಯ್
ಬೇಬಿ ಬಾಯ್. ಹಾಯ್.
ಹಾ, ಗಾಡ್ celebration cafe Girinagar second place.
ಮಾಡು, hi.
ಹೌದೌದು,
ಸರಿ, ಓಕೆ ಗಾಯ್ಸ್, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ರೆಡಿ ಆಗ್ಬೇಕಾದ್ರೆ ಸಿಗೋಕ್ಕಾಗಿಲ್ಲ. ಇವಾಗ ಟೈಮ್ ಇಲ್ಲೇ ಟೂ ಟೆನ್ ಆಗಿದೆ. ನಮ್ಮ ಸೌಮ್ಯವ್ರು ಇನ್ನೂ ಮನೇಲಿ ಇದ್ಕೊಂಡು ಬುಕ್ ಮಾಡ್ತಾವ್ರಾ?
ಮನೇಲಿ ಅವ್ರೆ.
ಹಾಂ, ನಡಿ ಬೇಬಿ, ಇಲ್ಲೇ ಇರೋ ಇರೋ ಬರುತ್ತೆ, ವೆಯ್ಟ್ ಮಾಡು ವೆಯ್ಟ್ ಮಾಡು. ಸೊ ಬಂತು ಕಾರು. ಬರೀ ಸ್ಮೈಲ್ ಕೊಡ್ಕೊಂಡೆ ಇದ್ಬಿಡು ನಿಕ್ಕಿ ನೀನು. ಆಗೈತಲ್ಲ ನಾವು ಸ್ಲಾಟ್.
ನಮ್ದೇನು ಇಲ್ಲಿ ಐದು ಹತ್ತು ನಿಮಿಷ ಬಿಡು, ಹದಿನೈದು ನಿಮಿಷ, ಆರು ಕಿಲೋಮೀಟರ್ ಐತೆ ಅಷ್ಟೇ ಲೊಕೇಶನ್.
ನಮ್ಮ ಸೌಮ್ಯವ್ರು ಇನ್ನೂ ಮನೇಲಿ ಇದ್ಕೊಂಡು ಜಗಳ ಆಡ್ಕೊಂಡು ಬರ್ದವಳೆ, ಹುಡುಗಿನೇ ಬಂದಿಲ್ಲ.
ಹುಡುಗಿನೇ ಬಂದಿಲ್ಲ.
ಅದಕ್ಕೆ ಸೋನೋರ್ಗೆ ಮಾಡ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ ಗೈಸ್. ನೀನೇ ಮಾಡ್ಕೊಬಿಡ ಸೋನು, ಒಳಗೆ ಇನ್ನೊಂದ್ಸಲ ನಾನು ಮಾಡೋಣ ಸಂಜೆಗೆ.
Okay done.
ಇಲ್ಲ ನೋಡಿ, ಎಲ್ಲರೂ ಬ್ಲ್ಯಾಕ್ ಬ್ಲ್ಯಾಕ್.
ನವೆಂಬರ್ ಇರೋದು
ಅವರು ಹಾಕೊಂಡ್ರೆ ಚೆನ್ನಾಗಿರ್ತಾನೆ. ಒಂದು ಟೀ ಶರ್ಟ್ ತಗೊಬೋದಾಗಿರ್ಲಿಲ್ಲ.
ಹೇಳಲ್ಲ.
ಎಲ್ಲಿದ್ಯಾ ಇನ್ನೂ?
ಇದೇನಾ? ನಡೀರಿ.
ಮೇಲ್ಗಡೆನಾ?
ಎಷ್ಟನೇ ಫ್ಲೋರ್ ನಮ್ಮದು? ಸೊ ನೋಡಿ ಗಾಯ್ಸ್, ಇದೆ ಇವಾಗ ಎಲ್ಲರೂ ಹೋಗ್ತಾ ಇದೀವಿ. ಓಹೋ, ಎಂಗೇಜ್ಮೆಂಟ್ ಎಲ್ಲ ಮಾಡ್ತಾರೆ ಅನ್ಸುತ್ತೆ ಕಣೆ. Baby, happy day you. ಅವ್ಳ ಡ್ರೆಸ್ಗೂ ಮ್ಯಾಚ್ ಆಗುತ್ತಲ್ವ ಇದು? Okay baby, shoot happy to you ಮಾಡೋಣ ಎಲ್ಲರೂ. You like it this one? ಯೇ ಯೇ ಗೊತ್ತಿಲ್ಲಪ್ಪ ನೋಡು. ಸೋನು ಹೆಂಗಿದೆ ನಿಂದು? ಇಲ್ಲಿಗೆ ಬಂದ್ಬಿಡು, bride to be ಮಾಡ್ತೀವಿ. ಮೈಸೂರಲ್ಲಿ ಇರ್ತದೆ ಈ ಥರ. ಇಲ್ಲಿಗೆ ಬನ್ನಿ ಇಬ್ರು, ಏನಾಗಲ್ಲ. ಹಾಕೋನಕ್ಕೆ ಏನೋ ಮೂವಿ ಹಾಕ್ತೀನಿ ಅಂದಲ್ಲ,
Happy to show to happy to ತಾನೆ. ಎಲ್ಲಿ
ಮಾಡೋಣ ಇಬ್ರು. ಓಕೆ.
ಅವ್ರು ಎಷ್ಟು ಗಂಟೆ ಬರ್ತಾರೆ?
ಸೊ ಗಾಯ್ಸ್, ಇವಾಗ ಬಂದಿದ್ದೀವಿ ಲೊಕೇಶನ್ಗೆ. ಇಲ್ಲೇ ತ್ರೀ ಓ ಕ್ಲಾಕ್ ಆಗಿದೆ.
ಕಾಲ್ ಮಾಡ.
ಡೆಕೋರೇಷನ್ ನೋಡಿ, ಆಲ್ರೆಡಿ ಎಲ್ಲ ರೆಡಿ ಆಗಿದೆ. Wow, nice baby. ನಮ್ಮ ಬೇಬಿಗೆ ಇವಾಗ ಬಲೂನ್ ಕಾಣಿಸಿದೆ. ಇಲ್ಲಿ ನೋಡಿ, ಸೋನು ಫೋಟೋ ಶೂಟ್ ಮಾಡಿಸ್ಕೊತಾವಳೆ. ನಮ್ಮ ಸೋನ್ವರು ಇನ್ನೇನೋ ಬರ್ತಾರೆ, ಬಂದಮೇಲೆ ಕೇಕ್ ಕಟ್ಟಿಂಗ್ ಮಾಡಿ.
ಏನ್ ತನುಜ್ ಬುಕ್ ಮಾಡ್ಕೊಟ್ಬಿಟ್ಟಿವಿ.
ಬುಕ್ ಆಯ್ತು ಕಣೋ.
ಬೇಕು ಅಂತ
ಏನದು?
ತಿರ್ಗಿ ಹಿಂಗೆ. ಹಾಂ, ಎಸ್
ಯಾರು
ಎಸ್ ಇದು theatre God's God celebration ಅಲ್ಲಿ ಇದ್ದೀವಿ.
God celebration, God.
ಇವತ್ತು ನಮ್ಮ ಸಿಸ್ಟರ್ ಏನ್ ಮಾಡ್ತಾ ಇದೀವಿ, Bride to be ಮಾಡ್ತಾ ಇದೀವಿ.
Bride to be.
ಸೊ ನೋಡಿ, ಫೋಟೋ ತಗೊಳ್ಳೋಕೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಯೂಟ್ಯೂಬ್ ಚಾನಲ್
ಇನ್ನೊಂದೇನೆ ಇಲ್ಲೂ ಇದೆ ಫೋಟೋ ತಗೊಳ್ಳೋಕೆ.
ಇದು
ಈ ಲೈಟ್ ಬರ್ತದಾ
ಗೊತ್ತಿಲ್ಲ.
Kavya gowda ಅಂದ್ರೆ ನಂಬರ್ ಅಲ್ವಾ?
ಹಿಂಗೆ ಫೋನ್ ನೋಡೋದಕ್ಕೆ ಯಾರು ಇಲ್ಲ.
ಬಂತು.
ಸೊ ನೋಡಿ, ಇದೇ ತರ ಫುಲ್ ಹಂಗೆ ಹಿಂದಕ್ಕೆ ಹೋಗೆಲ್ಲ ತೋರಿಸ್ಕೊಂಡು ಹೋಗು.
ಹಲೋ, ಹಾ, ಸೆಕೆಂಡ್ ಫ್ಲೋರ್
ಸೊ ಇಲ್ಲೊಂದು ಕೇಕ್ ಇರೋದು. ಈ ತಟ್ಟೆ ಒಂಚೂರು ಚೆನ್ನಾಗಿಲ್ಲ, ಒಂಥರ ಆಗ್ಬಿಟ್ಟೈತೆ. ಬಲೂನ್ ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ. ಆಲ್ಮೋ ಇದು ಯಾವುದು ನಾವು ಹೇಳಿದ್ರೆ ಮಾಡ್ಕೊಡಲ್ಲ, ಫಸ್ಟೇ ರೆಡಿ ಇರುತ್ತೆ. ಇಲ್ಲಿ ಇವಾಗ ನಾವು ಸೋನಿಯಂದು ಪ್ರೀ ವೆಡ್ಡಿಂಗ್ದು ಹಾಕೋಣ ಅಂತ ಅನ್ಕೊಂಡಿದ್ದೀವಿ. ಆಲ್ರೆಡಿ ಟೈಮ್ ನೋಡಿದ್ರೆ ತ್ರೀ ತರ್ಟಿ ಆಗಿದೆ. ಫೋರ್ ತರ್ಟಿವರೆಗೂ ಅಷ್ಟೇ ನಮಗೆ ಟೈಮ್ ಇರೋದು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಗಾಯ್ಸ್, ಬೇಬಿ ತೋರ್ಸಂಗೆ ನಮ್ಮ ಬೇಬಿದು ನಂದು ನೋಡಿ, ಇಬ್ರದ್ದು ಮ್ಯಾಚಿಂಗ್ ಮ್ಯಾಚಿಂಗ್ ಔಟ್ಫಿಟ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀನು ಬೈಲ್ ಹಂಗೆ ಕೊಟ್ಬಿಟ್ಟು
ಹ್ಮ್.
ಇವ್ನು ಸೋನು ನೋಡಿ, ಎಲ್ಲರೂ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಹಾಕೊಂಡು ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಏನಾದರೂ ಈ ಥರ bride to be ಬರ್ತಡೇ ಆ ಥರ ಎಲ್ಲ ಬೇಕು ಅಂದರೆ ಯಾವುದಿದೆ ಗಾಡ್ ಗಾಡ್ celebration ಗಿರಿನಗರ್ ಅಂತ ಇದೆ. ಅಫೋರ್ಡಬಲ್ ಪ್ರೈಸು ಅನಿಸ್ತು. ಹಾಂ, ಇರಪ್ಪ ಒಂದು ನಿಮಿಷ. ಸೊ ಇವಾಗ ಸೋಮವಾರ ಬಂದಮೇಲೆ ತೋರಿಸ್ತೀವಲ್ಲ ಹೆಂಗಿರುತ್ತೆ ಅಂತ. ವೆಯ್ಟ್ ಮಾಡಿ. ಕೇಕ್ ಸ್ಪಾನ್ಸರ್ ಮಾಡಿದ್ದಾರೆ. ಓ, ಏನೋ ನಿಕ್ಕಿ ರೋಸ್ ಎಲ್ಲ ತಂದ್ಬಿಟ್ಟಿದ್ಯಾ? ಇಲ್ಲಿ ನೋಡೆ ಸೋನು, ಸೋನುದ್ ನೋಡೋಣ ಹೆಂಗ್ ಮಾಡ್ತೀಯ ಅಂತ ಇರು. ಸೋನುದ
ಅದಕ್ಕೆ ಇದಕ್ಕೆ ಹತ್ತು ಪರ್ಸೆಂಟ್ ಮಾಡೋದು ಇಲ್ಲ.
ಏನಕ್ಕೆ ಇವನು ಹಿಂಗೆ ನಿನ್ ಕಂಡ್ರೆ ಹಿಂಗೆ ಹೇಟ್ ಮಾಡ್ತಾನೆ ಸೋನು?
ಅವನ್ಗೂ ನಮಗೂ ಆಗಲ್ಲ.
ಯಾಕೋ?
ಮಾಡ್ತೀನಿ ಹೋಗೋಣ.
ಕೇಕ್ ತೋರಿಸು ನೋಡೋಣ ಹೆಂಗೈತೆ.
ಸರಿ ಸರಿ,
ಆಮೇಲೆ ಓಪನ್ ಮಾಡೋದಾ? ಬೇಡವಾ ಇವಾಗ?
ಆಮೇಲೆ ಓಪನ್ ಮಾಡೋಣ, ಅವಳು ಬಂದಾದ್ಮೇಲೆ ಸರ್ಪ್ರೈಸ್ ಆಗಿ.
ಹ್ಞೂ, ಓಕೆ ಓಕೆ ಗಾಯ್ಸ್, ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ.
ಏನು ಬಿಚ್ ಮಾಡಿ.
ಟೈಮ್ ಎಷ್ಟು ಸೋನು? ಹಿಂಗೆ ರೋಸ್ ಕೊಡ್ತೀಯಾ? ಹಾಂ,
ಹ್ಞೂ,
ಸೋನು ಹುಡ್ಕತ್ತಾಳೆ. ಸ್ವಂತ ತಮ್ಮ ಇವನು ನೋಡಿ, ಸ್ವಂತ ತಮ್ಮಂತಾರ ಅವನ. ದೊಡ್ಡ ವೇಷ್ ಪಾಡಿ ನನ್ನ ಮಗ ಇವನು. ರೋಸು ಹೋಗಲ್ಲೇ ಮುಚ್ಕೊಂಡು. ನಾವು ಮಾಡ್ತೀವಿ ಸೋನುದು bride to be.
happy to you Shotu, ಸಿಕ್ಕಿದ happy to you.
Happy to you. Yes baby, happy to you.
ನಾನು ನಿಂದು ಹ್ಯಾಪಿ ಟು you ಮಾಡ್ತೀನಿ ನಿಂದು.
ಹ್ಞೂ, ಒಳ್ಳೆ ಮೂರುವರೆಗೆ ಅಲ್ಲಿ ನೋಡಿ ನಮ್ಮ ಹಸ್ಬೆಂಡ್ ಅಲ್ಲಿ ನಿಂತಾರೆ. ಯಾರಿಗೆ ವೆಯ್ಟ್ ಮಾಡ್ತಿದ್ದೀರಾ?
ನೀನ್ ದಯವಿಟ್ಟು ನೀನ್ ಅದೆಲ್ಲ ಹಾಕ್ಬೇಡ. ನಾನು ಇಲ್ಲೇ ಕಸ್ಟಮರ್ ಕ್ಲೈಂಟ್ ಅಂತ ಹೇಳ್ಬಿಟ್ಟು ಓಡ್ ಬಂದಿರೋದು.
ಯಾರು ನೋಡ್ತಾರೆ ಇವಾಗ? ಆಯ್ತು,
ಏ, ಇವಳು ಹಿಂಗ್ ಹೇಳ್ತಾಳೆ ನಿನ್ನೆ ಯಾರೋ.
ನಿಕ್ಕಿ ಕರ್ಕೊಯ್ತಾನಂತೆ ಕೈ ಹಿಡ್ಕೊಂಡು.
ಸ್ಲಾಟ್ ಬುಕ್ ಮಾಡುವ, ಬೇರೆ ಇದು ಮಾಡುವಂತಾರೆ. ಈಗೆಲ್ಲ ಈಗೆಲ್ಲ ಇಲ್ಲ.
ಸ್ಲಾಟ್ ಬುಕ್ ಮಾಡ್ಬಿಟ್ಟು ಅವಳಿಗೆ ಎಕ್ಸ್ಟೆಂಡ್ ಮಾಡ್ಕೋಬೋದು. ಹೇಳೋಗು, ಇಲ್ಲಿ ಕೂತಿರೆ. ಏ ಇರೋ ಇರೋ, ಇಲ್ಲೇ ಇರೇ.
ಸುಮ್ಮನಿರೆ, ಅವ್ರು ಬರೋದೆಲ್ಲ ಮುಗಿದ್ಮೇಲೆ ಸ್ವಾಮಿ ಕರ್ಕೊಂಡು ಬರ್ತಾರೆ. ಹುಷಾರು. ಯಾಕಮ್ಮ ಇಷ್ಟು ಲೇಟಾಗಿ ಬಂದ್ರಿ ನೀವು?
ಹಾಕ್ಬಿಡಿ ಇರಿ ಹಂಗೆ.
ಹಾಕ್ಕೊಡಿ ಇರಿ ಹಂಗೆ.
ಓ ಅಕ್ಕ ಇವಳ್ದೆ ನೆಕ್ಸ್ಟು ಅಲ್ಲೇ ಹಿಡ್ಕೊಬಿಟ್ಟವಳು ನೋಡಿ. ಅಮ್ಮವ್ರು ನೋಡಿ ಫೋಟೋ ತೆಗಿತಾ ಇದ್ದಾರೆ. ನನ್ನ ಫೋನಲ್ಲಿ ಚೆನ್ನಾಗಿ ಹಾ ಏಯ್ ನಂದು ಕಣ ಸೋನುದು, ಸೋನು ಫೋನ್ ಕೇಳು. ಓ ನಿಕ್ಕಿ ಹೇಳ್ತಾವನೆ, ಕಣ್ಣೀರ್ ಬರ್ತಾ ಇಲ್ಲ. ಏ ಹಿಂದೆ ಡೆಕೋರೇಷನ್ ಬಿದ್ದೋಗುತ್ತೆ, ಇನ್ ಮುಂದಕ್ಕೆ ಬಂದ್ಬಿಟ್ಟು ಅಳ್ರಿ. ನಿಕ್ಕಿ ಬ್ರೋ ಅಳ್ಬೇಡ ಬಿಡಿ. ಇಲ್ಲಿ ನೋಡಿ ಫೋಟೋ ಸೆಷನ್ ಇನ್ನೂ ಮುಗ್ದಿಲ್ಲ. ಸೊ ಗಾಯ್ಸ್ ಇವಾಗ
ಕಾವ್ಯ ಹೆಂಗ ಅನ್ಸ್ತಾ ಇದೆ ನಿಂಗೆ bride to be?
ಚೆನ್ನಾಗಿದೆ, ಬಟ್ ಫೋಟೋ ಕ್ಲಾರಿಟಿನೇ ಬರ್ತಾ ಇಲ್ಲ, ಅದೇ ಬೇಜಾರು.
ರಾಂಗ್ ಇನ್ವಿಟೇಷನ್. ಚೇತನ್ ಮಾಡ್ತೀವಿ ಇರೋ ಕರ್ದ್ಬಿಟ್ಟು ಗ್ರೂಮ್ ಟು ಬಿ.
ಹಾ, ಕಟ್ ಮಾಡಿ.
ನೀವೆಲ್ಲ ಬಂದೆ ನಡಿ. ಇವಳನ್ ನೋಡಿ ಕಾಟನ್ ಕ್ಯಾಂಡಿ ಸಬ್ಬ ಬೇಬಿ ಡ್ಯಾನ್ಸ್.
ಇವಳನ್ ನೋಡಿ ಕಾಟನ್ ಕ್ಯಾಂಡಿ
ಅದು ಪ್ಲೇಟ್
Waiting for you.
ಸೌಮ್ಯ ಅವ್ರು ಏನು ಅನಿಸ್ತು ನಿಮಗೆ?
ತುಂಬಾ ಖುಷಿ ಹೇಳಕ್ಕಾಗ್ತಾ ಇಲ್ಲ ಅಷ್ಟೊಂದು.
I'm waiting for my package.
ಸೊ ನೆಕ್ಸ್ಟ್ ಇವಾಗ ನಾವೆಲ್ಲ ಅವಳನ್ನ ಹೋಟ್ಲ್ ಕರ್ಕೊತೀವಿ.
Package
ಅಯ್ಯೋ, ಅವಳೇ ಕರ್ಕೊಂಡು ಹೋಯ್ತಾಳೆ.
ನಾವೆಲ್ಲ ಸೇರ್ಕೊಂಡು ಸೌಮ್ಯವ್ರನ್ನ ಹೋಟ್ಲ್
ನಾವೇನೇ ಕರ್ಕೊಂಡ್ ಅವ್ರ ತಾನೇ ಇವಾಗ ಪಾರ್ಟಿ ಕೊಡಿಸ್ಬೇಕಾಗಿರೋದು.
ಮತ್ತೆ ಇವಳೇ ಹೇಳಿದಲ್ವಾ?
ಸರಿ ಬನ್ನಿ, ಎಲ್ಲ ಡ್ಯಾನ್ಸ್ ಮಾಡೋಣ.
ಸಾಕು, ಕಾಣಿಸ್ತೈತೆ ಕಾಣಿಸ್ತೈತೆ. ಯಾರು ಎಲ್ಲಾರ್ದು ಮಾಡು.
ಮಾಡ್ತಾ ಇದೀನಿ ಎಲ್ಲಾರ್ದು.
ನೀಟಾಗಿ ಮಾಡು, ಯಾರು ಬರ್ತಾ ಇಲ್ಲ ತಾನೆ?
ಇಲ್ಲ. ಯಾಕೆ ಚೋಟು?
ಹೋಗು ಏಯ್ ಹೋಗು ನಿಕ್ಕಿ, ಹೋಗ್ ನಿಕ್ಕಿ, ಹೋಗು ಹೋಗು, ನೀನು ನಿನ್ನ ಎಂಟ್ರಿ ಕೊಡು, ಎಂಟ್ರಿ ಕೊಡು, ಎಂಟ್ರಿ ಎಂಟ್ರಿ ಕೊಡು, ಹೋಗಪ್ಪ.
ಖಾಲಿ. ಈಗ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ. ಎಲ್ಲಿ ನೋಡ್ತಾ ಇದ್ದೀರಿ ಇವಾಗ? ಕಾಯಿ ವಾಪಸ್ ಸೌಮ್ಯ ಅವ್ರು ಒಳ್ಳೆ ಫೈವ್ ಸ್ಟಾರ್ ಹೋಟ್ಲು ಕರ್ಕೊಯ್ತಾರಂತೆ. Let's go baby. ಯಾರು ನನ್ನ ಅಮ್ಮ ಸೋನು ಒಳ್ಳೆ ಚಿಕನ್ ಫ್ರೈ. ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಎಲ್ಲರೂ ಊಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡ್ಬೇಕು.
ನಾನು ಈಗ ಬಂದೆ ಲೇಟಾಗಿ. ನಾನು ಮಾಡಿದೆ ಅಲ್ಲೇ ನಾನು.
ಎಲ್ಲಿ ಬಾಬಾ? ಯಾವ್ದು ಚೆನ್ನಾಗಿದೆ?
ನನ್ ಸೊ ಗಾಯ್ಸ್, ಹೋಟೆಲ್ ಎಲ್ಲಿ ಅಂತ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಹೆಂಗ್ ಕೂತಿದೀವಿ ಎಲ್ಲರೂ.
ಇಲ್ಲಿ ನಾನು ಮೇಲ್ಗಡೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಪಾಪ ಸೋನು ಸೋನು ಕಾಣಿಸ್ತಾ ಇಲ್ಲ ವಿಡಿಯೋಗೆ. ಸೋನು ತೋರ್ಸೆ ಕೊಡೆ, ನಾನು ಸೋನು ತೋರಿಸ್ತೀನಿ.
ಎಲ್ಲೊಳೆ ಸೋನು?
ಇಲ್ಲಿ ಸೋನು ಸೋನು ಚಿಕ್ಕಿ ಇಲ್ಲಿ ನಿಕ್ಕಿ ನಿಕ್ಕಿ ಡಿಕ್ಕಿ.
ನಿಕ್ಕಿ ತೋರ್ಸೆ. ಪಾಪ ಹುಡುಗ ನೋಡಿ ನಿಕ್ಕಿ ಹೆಂಗ್ ತಿನ್ಸಾರೆ.
ಪಾಪ ನಿಕ್ಕಿ. ಪಾಪ.
ಸೊ ಗಾಯ್ಸ್, ಇವಾಗ ಎಲ್ಲ ಕಡೆ ಹೋಟೆಲ್ ಹುಡುಕಿ ಇಂದ್ರಪ್ರಸ್ಥಕ್ಕೆ ಬರ್ತಾ ಇದೀವಿ. ಏನನ್ಸ್ತದೆ ಇಂದ್ರಪ್ರಸ್ಥ?
ನೇಮ್ ಒಂಥರ ವಿಚಿತ್ರ ಇದೆ, ಟೇಸ್ಟ್ ನೋಡೋಣ ಹೆಂಗಿದೆ.
ಹೌದಾ? ಟೇಸ್ಟ್ ಸಖತ್ತಾಗಿ ಇರುತ್ತೆ, ಅದ ವೆಜ್ಜು ಫುಲ್ಲು. ಸೊ ಇವಾಗ ವೆಜ್ ಹೋಟೆಲ್ ಹೋಗ್ತಾ ಇದ್ದೀವಿ. ಮೇಕಪ್ ಮಾಡಿದ್ದು ಇಷ್ಟ ಆಗಿತ್ತು.
ನಾನಂತೂ ಬ್ಲಾಕ್ ಕಲರ್ ಬಳೆ ಹಾಕೊಂತೀನಪ್ಪ.
ಅಲ್ಲೇ ಹಾಕ್ಸ್ಕೊ ಅಂತ ಸ್ಯಾರಿ ಎಲ್ಲ ಚೆನ್ನಾಗಿರುತ್ತೆ.
ಫುಲ್ಲು ಕಲರ್ ಏನೂ ಹಾಕೊಳ್ಳಲ್ವಾ?
ಅದು ರೆಡಿ ಆದ್ರು ಏನಾಗಲ್ಲ.
ಹ್ಮ್
ನಂಗೆ
ಸ್ಯಾರಿ ಎಲ್ಲ ಅಲ್ಲೇ ಹಾಕ್ಸ್ಕೊ ಅಂತ.
ಹ್ಮ್ ಅದೇ ಕೊಡಿ.
Paneer chilli or paneer pepper dry?
ಮದುವೆ ಒಂದು ವಾರ ಇಟ್ಕೊಂಡು ನಮ್ಮ ಅಕ್ಕ ಎಷ್ಟು ಡಯಟ್ ಮಾಡ್ತಾ ಇದ್ದಾಳೆ ನೋಡಿ. ಬರ್ರಿ ಸ್ನ್ಯಾಕ್ಸ್.
ಫಸ್ಟ್ ನಿನ್ ಪ್ಲೇಟ್ ತೋರ್ಸು, ನೀನ್ ಎಷ್ಟು ಡಯಟ್ ಮಾಡ್ತಾ ಇದೀಯ ಅಂತ.
ಹ್ಮ್ ನಾನು ಇಷ್ಟೇ ತಿಂತಾ ಇರೋದು, ತುಂಬ ಕಡಿಮೆ. ಇದು ನೋಡಿ, ಇದು ಬೆಳಗ್ಗೆಯಿಂದ ಒಂದು ಟಾರ್ಚರ್ ಕೊಟ್ಟೈತೆ, ಹೊಟ್ಟೆ ಹಸಿವು.
ನಾನು ಬಂದೆ.
ಸೊ ಇದಾಗಿತ್ತು ಇವತ್ತಿನ vlog. Thank you for watching. Sorry, ತುಂಬ ಲೇಟ್ ಆಯಿತು ಅಪ್ಲೋಡ್ ಮಾಡೋದಕ್ಕೆ. ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಬ್ಯುಸಿ ಆಗಿಬಿಟ್ಟೆ, ಅದಕ್ಕೋಸ್ಕರ. ಬಾಯ್ ಬಾಯ್.